ಬರ್ತಿದ್ಯಾ? ಬರಬೇಡಿ ಎಂದಿಲ್ಲ. ಸಾಲ ಮಾಡ್ಕೊಂಡಂಗೆ, ನಿದ್ದೆಗೆಡದಂಗೆ, ಟೆನ್ಷನ್ ತಂದಂಗೆ ಸಮಯ ಇದ್ದಾಗ ಬನ್ನಿ. ಬಂದ್ರ ನಿಮ್ಗೆ ಗೊತ್ತಿರುತ್ತೆ, ತೀರ್ಥ ಕೊಳೆಯಲ್ಲ ಉಳಿಯಲ್ಲ ಅಂತ ಹಾಕಿರ್ತಾರೆ ಭಕ್ತರು. ಒಂದು ಹನಿ ತೀರ್ಥ ಒಂದು ವರ್ಷ ಇಟ್ಕೊಂಡ್ರು ನೀವು ಬಟ್ಟೆಯೊಳಗೆ ತಗೊಂಡೋಗಿ ಇಟ್ಕೊಂಡ್ರೆ, ಅದ್ರೊಳಗೆ ಇರೋದನ್ನ ಪತ್ರೆಗಳನ್ನ ತೆಗೆದು ಇಟ್ಕೊಂಡ್ರೆ ಏನೂ ಆಗಲ್ಲ, ಕೊಳೆಯಲ್ಲ ಉಳಿಯಲ್ಲ. ಬಡಬಗ್ರಿ ಕೊಡಿ, ಅಕ್ಕಪಕ್ಕ ಮನೆ ಬಗ್ಗೆ ನೋಡೋ ಬದಲು ಬಡಬಗ್ರಿಗೆ ಒಂದು ಹನಿ ತೀರ್ಥ ಕೊಡಿ. ನಿಮ್ಮ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ, ದೇವ್ರ ಮನೆಗೆಲ್ಲ ಸ್ನಾನ ಮಾಡಿಲ್ಲ ಮೈ ತಗೊಂಡಿಲ್ಲ ಅನ್ಬೇಡಿ. ಎಲ್ಲರೂ ಹೋಗ್ತಾ ಇರ್ತೀರ, ಸ್ನಾನ ಮಾಡೋಕೆ ಟೈಮ್ ಇಲ್ಲ, ಕೈ ಮುಕ್ಕೊಂಡು ಹೋಗ್ರಿ, ಎಲ್ಲಿದೆ ಬರೋ ಕೈ ಮುಕ್ಕೊಂಡು ಬರ್ರಿ. ಸಾಧ್ಯವಾದ ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಅಲಂಕಾರ ಹೆಂಗೆ ಹೂ ಕೊಡ್ತಾರೆ ಗಾಡಿಗಳಿಗೆ, ಪೋಸ್ಟಾಗಿ ಹಂಚ್ಕೊಳ್ಳಿ, ಆಕ್ಸಿಡೆಂಟ್ ಆಗಲ್ಲ. ಯಾವುದೇ ಕಣ್ಣು ಒಳಗಿಂದ ದೇವ್ರು ಕಾಣುತ್ತೆ, ಹೊರಗಿಂದ ಕೆಟ್ಟ ಕಣ್ಣು ಯಾರು ಬಿಟ್ಟರೆ ಅವ್ರು ನೋಡ್ಕೊಳ್ಳುತ್ತೆ. ಅರ್ಥ ಸಣ್ಣ ಮನೆ, ಸಣ್ಣ ಅಂಗಡಿ, ಸಣ್ಣ ಫೋಟೋ ಹಾಕೊಳ್ಳಿ, ಸ್ಟಿಕ್ಕರ್ ಅನ್ಸ್ಕೊಂಡ್ಬಿಟ್ಟು ಹೂವು ಹಾಕಕ್ಕೆ ನಮ್ಮ ಮನೆಗೆ ಫೋಟೋ ಐತಿ ದೇವ್ರು ಬರಲ್ಲ, ಎರಡು ಹೂವು ಹಾಕಿ ಏನಾರು ಮಾಡ್ಕೊಳ್ಳಿ. ಸಮಯ ಇದ್ದಾಗ ಇಡಿ. ದೊಡ್ಡ ಮನೆ ದೊಡ್ಡ ಅಂಗಡಿ ದೊಡ್ಡ ಫೋಟೋ, ಅದು ದೊಡ್ಡ ಮನೆ ದೊಡ್ಡ ಅಂಗಡಿ ದೊಡ್ಡ ಫೋಟೋ ಹಾಕೊಳ್ಳಿ, ಸಣ್ಣ ಮನೆ ಸಣ್ಣ ಅಂಗಡಿ ಸಣ್ಣ ಫೋಟೋ ಹಾಕೊಳ್ಳಿ. ಸಮಯ ಇದ್ದಾಗ ಕಡ್ಡಿ ಹಚ್ಚಿ, ಸಮಯ ಇದ್ದಾಗ ಕೆಲ್ಸಕ್ಕೋರಿ, ಉಂಡು ಮಂಕಬೇಡಿ. ದೇವ್ರನ್ನ ಕೇಳಿ ದುಡಿಯೋ ಶಕ್ತಿ ಕೊಡಿ, ದುಡಿಯೋಕೆ ದಾರಿ ಕೊಡಿ ಅಂತ. ಸಾಧ್ಯವಾದರೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಗಂಡ್ಮಕ್ಳು ಕೊಳ್ಳಗೆ ಇರಲಿ, ಕೈ ಕೈಕೊಂಡು ಸ್ಟೈಲಾಗೆಲ್ಲ ಇರ್ಕೋಬೇಡಿ, ತೊಳೆಯಾಗ ಹಾಕೋಬೇಡಿ, ಗೊತ್ತಾಯ್ತಾ? ಹೆಣ್ಮಕ್ಳು 3 ಜನ ಆದ್ಮೇಲೆ ನಿಮ್ಮ ತಾಳಿ ಕಟ್ಕೋಬೋದು, ತಾಳಿ ಇದ್ರೆ, ಗೊತ್ತಾಯ್ತು? ನೆನ್ಪಿಟ್ಕೊಳ್ಳಿ ಇವೆಲ್ಲ. ಪದೇ ಪದೇ ಬರ್ಬೇಕಾ, 10 ಸರಿ ಬರ್ಬೇಕಾ? ಇಲ್ಲ. ಪ್ರತಿ ಅಮಾವಾಸ್ಯೆ ತಡೆ ಹೊಡಿತೀವಿ. ಯಾರಿಗೂ ಯಾರೇ ಹೇಳಿದ್ರಲ್ಲ, ನಿಮಗೆ ಅನುಭವ ಇದ್ರೆ ಹೊಡ್ಕೊಳ್ಳಿ. ನಿಮಗೆ ಮಾಟ ಮಂತ್ರ ಆಗಿದೆಯಾ, ಮನೆ ಸರಿ ಇಲ್ವೋ, ಏನೋ ತೊಂದರೆ ಆಗಿದೆ ಅಂತ ನಿಮ್ಗೆ ಅನ್ಸಿದ್ರೆ, ದನಕರ ಸಾಕ್ತಾ ಇದೆ, ಇಲ್ಲ ಬೋರ್ ನೀರು ಫೇಲ್ ಆಯ್ತು ಅವ್ನು ತೇರ್ತಾ ಹಾಕಿ, ಎಷ್ಟೋ ಬೋರ್ ನೀರು ಬಂದೇವೆ, ಎಷ್ಟೋ ದನ ಹಾಲು ಕೊಡ್ತೇವೆ. ಸಾಧ್ಯವಾದರೆ ನಿಮ್ಮ ಮನೆ ಬಾಗಿಲಿಗೆ ದನ ಕಟ್ಟ ಜಾಗಕ್ಕೆ ಒಂದು ಕಟ್ಲಾಯ ಕಟ್ಕೊಳ್ಳಿ, ಕಟ್ಲಾಯ ಅಂತ ಕೊಡ್ತಾರೆ ದುಡ್ಡಿದ್ರೆ. ಇಲ್ಲ ಅಂದರೆ ತಗೊಂಡಾಗ ಇರೋದಕ್ಕೊಂದು ಫೋಟೋ ಹಾಕೊಂಡು ತಗೊಂಡು ತೇರ್ತಾ ಉಗ್ಗಿ ಅದಾರ ಮಾಡಿ, ಆಗುತ್ತಾ ಆಗಲ್ವಾ? ಅವಾಗ ಏನು ಮತ್ತೆ ರೋಡಾಗ ಯಾರೋ 1 ರೂಪಾಯಿ ಕೇಳಿದ್ರೆ 1 ರೂಪಾಯಿ ಯಾರಿಗೆ ಕೊಡ್ಕೊಡ್ದು. ದುರ್ಗಾಸ್ಥಳ ಕಡೆ ಅಂದ್ರೆ 1 ರೂಪಾಯಿ ಹಣನ ಯಾರಿಗೂ ಕೊಡ್ಕೊಡ್ದು. ಮತ್ತೆ ಯಾವ ಫೋಟೋ ಇಟ್ಕೊಂಡು ನಾನು ಅಂತ ನಿಂತಂದು ಎದುರಿಸಿ ಎದುರ್ಕೊಡ್ದು, ಯಾವ ಎದುರು ಅವಶ್ಯಕತೆ ಏನಿಲ್ಲ. ನನ್ನ ಫೋಟೋ ಹಾಕೊಂಡು ದೇವ್ರ ಮಾಡಂಗಿಲ್ಲ ಯಾರು, ಮಾಡಿ ನಾನು ಸುಮ್ಕಿರಲ್ಲ. ಯಾವ್ದಾರು ಮನೆ ನಾನು ಹೋದ್ರೆ ಪಕ್ಕ ಮನೆ ಎದುರಿಕೆ ಮಾಡಿ ಮಾಟ ಮಾಡ್ಸಕ್ಕೆ ಬಂದ್ಯಾರೆ ಅಂತ ಅವರ ಭಕ್ತನ ಯಾರೋ ಹಿಂಗೆ ನನಗೆ ಅಣ್ಣಾರಿದ್ದಾರೆ ಅಂತ ಎದುರಿಸಿದ್ರೆ ನೀವು ಹೇಳಿ ನನಗೂ ಅಣ್ಣಾರಿದ್ದಾರೆ ಅಂತ ನಾನು ನಿಮ್ಮನೆಗೂ ಬರ್ತೀನಿ. ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ನಾನು ಬಂದಿರಲ್ಲ, ನಾನು ಬಂದಿರೋ ಪ್ರೀತಿಯೇ ಬಂದಿರ್ತೀನಿ. ನನಗಿಲ್ಲಿ ಯಾವುದು ನಮ್ಮಲ್ಲಿ ಯಾವ್ದು ತಡೆ ಹೊಡೆಯೋದು ಇದು ನಾವು ಯಾರು ಮಾಟ ಮಾಡ್ಸಲ್ಲ, ಯಾರಿಗೂ ಮೋಸ ಮಾಡಲ್ಲ. ನಿಮ್ಗೆ ಯಾವನ ಹೆಸರಿಗೆ ಮೋಸ ಮಾಡಿ ನೀವು ಮೋಸ ಹೋಗ್ಕೊಡ್ದು, ಗೊತ್ತಿದೆಯಲ್ಲ? ರಸ್ತೆ 1 ರೂಪಾಯಿ ದುಡ್ಡು ಯಾರಿಗೆ ಕೊಡ್ಕೊಡ್ದು. ನಿಮ್ಗೆ ಆಸೆ ಇದ್ರೆ ಕಾಣಿಕೆ ಟೇಬಲ್ ತೋರಿಸಿ, ನೀವು ಪ್ರೀತಿ ಇದ್ರೆ ಅಕ್ಕಿ ತಗೊಂಡ್ ಕೊಡಿ, ವಿಶ್ವಾಸ ಇದ್ರೆ ಸೀರೆ ತಗೊಂಬನ್ನಿ. ದೇವ್ರ ಸೀರೆ ಬಂದು ಮಾಮೂಲಿ ಸೀರೆ ತನ್ನಿ, ಬಡಬಗ್ರಿಗೆ ಹಂಚನ. 1000 ರೂಪಾಯಿ ಬಿಲ್ಲ ತಿಂದು ಬನ್ನಿ, ಪರವಾಗಿಲ್ಲ. 100 ರೂಪಾಯಿ ನಿಮ್ಮ ಅಪ್ಪ ಅಮ್ಮ ಊಟ ಹಾಕ್ರಿ, ಇಲ್ಲ ಅಕ್ಕಪಕ್ಕದ ಹ್ಯಾಂಡಿಕ್ಯಾಪ್ ಪೇಷಂಟ್ ಇರ್ತಾರೆ ಅವ್ರಿಗೆ ಕೊಟ್ಟು ಬನ್ನಿ. ಬರ್ತಡೇ ಕೇಕ್ ಕಟ್ ಮಾಡೋ ದಿವಸ ನಿಮ್ಮ ಊರಾಗ ನಿಮ್ಮ ಮಕ್ಕಳು ಬರ್ತಡೇ, ನಿಮ್ಮ ವೆಡ್ಡಿಂಗ್ ಆನಿವರ್ಸರಿ ದಿವಸ ನಿಮ್ಮ ಊರಾಗ ಬಡವರು ಇರ್ತಾರೆ ನೋಡಿ, ತುಂಬ ಊಟಕ್ಕಿಲ್ದಾರು, ಅವ್ರಿಗೆ 2 ಸೀಟ್ ಕೊಡಿಸಿ, ಅವ್ರಿಗೆ 2 ಸೀಟ್ ಕೊಡಿಸಿ. ಮಳೆ ದಿನ ಬಿಸ್ತಾ ಉಣ್ಗಲ್ಲ, ಇಲ್ಲ ಅಂದಾಜು ಊಟ ಹಾಕ್ಸಿ, ಇದಾರ ಮಾಡಿ. ಮಾಡ್ತೀರಾ ಮಾಡಲ್ವ?
ಮಾಡ್ತವಪ್ಪ.
ಇಲ್ಲ ಒಂದು ಕೆಲಸ ಮಾಡಿ, ಬರೀ ಕಂಡರ ಬಗ್ಗೆ ಮಾತಾಡಿ.
ಇಲ್ಲಪ್ಪ, ಯಾವುದು ಮಾತಾಡಕ್ಕಾಗಲ್ಲ.
ನೀವು ಹೆಣ್ಮಕ್ಳು ಏನು ಮಾಡ್ತೀವಿ ಗೊತ್ತಾ? ಪಕ್ಕ ಮನೆ ಕಡೆ ತಿರಿ, ನೀವು ಮನೆ ಜೊತೆ ಕೊಂಡೋದು ನಿಮ್ಮ ಮನೆ ಕಡೆ ಬೆನ್ನು ಕೊಡ್ಕೊಂಡು ಕಂಡ ಮನೆ ಸುದ್ದಿ ಮಾತಾಡ್ರಿ. ನಾವು ಗಂಡು ಮಕ್ಕಳು ಕಡೆ ಮಾಡ್ಕೊಂಡು ಮನೆ ಹಾಳು ಮಾಡ್ತೀವಿ. ಬೇರೆ ಇದೇ ಕೆಲಸ ನಾವು ನಡೀತಾ ಇರೋದು, ಬೇರೆ ಏನು ನಡೀತಾ ಇಲ್ಲ ಅಲ್ಲಿ. ಏನೋ ಪುಣ್ಯ ಮಳೆ ಇರಲ್ಲ, ಕೈ ಮುಕ್ಕೊಂಡು ಕಣಪ್ಪ ಮಳೆ ಈಗ ಮಳೆ ಬಂತು ಬೋರ್ಗಳು ಒಂಚೂರು ಉಸಾಡ್ಬೋದು. ಇನ್ನೊಂದು ಎರಡು ಬಂದರೆ ಇವತ್ತು ಹೆಂಗೆ ಉಸಾಡ್ಬೋದು. ನೀರೇ ಇರಲಿ, ಮಲೆನಾಡು ಸೀಮೆ ಕಾಣುತ್ತಮ್ಮ, ಇಲ್ಲ ಸ್ವಲ್ಪ ಕಳ್ಳ ಅದು.
ಹಳ್ಳ ಅಲ್ಲಿತ್ತು ಮುಂಚೆ ಎಲ್ಲ, ಈಗೆಲ್ಲ ಅಲ್ಲೆಲ್ಲ ಕರ್ಕೊಂಡು ಹಾಳು ಮಾಡಿ ಅಲ್ಲಿ ಕೇಳಿ ಸಣ್ಣ ಹಳ್ಳವ. ಈಗ ಮೋಸ ಹಳ್ಳ ಅಂದ್ರೆ ಎಷ್ಟು ದನ ಕರ ಕೊಚ್ತಾ ಇದ್ದಾವೆ. ಇಲ್ಲ ಇಲ್ಲಿ ಹೋಗ್ಬೇಕು ಹಳ್ಳ, ಅವಾಗ ನಾವು ಮಳೆ ಬಂದಿದ್ದ ಅರ್ಥ. ಈ ಮಲೆನಾಡು ಮೇಲೆ ನಮ್ಗೆ ಹಳ್ಳ ಅಲ್ಲಿ ತುಂಬಿ ಇಲ್ಲಿ ಹೋಗ್ಬೇಕು, ಅವಾಗ ಮಳೆ ಬಂದಿದ್ದ ಅರ್ಥ. ಬಂದೇ ಇಲ್ಲಿ ಈ ಕಡೆ ದಾಟಿ ಈಗ ಅಲ್ಲೇ ಬರ್ತಾರೆ, ನೀರು ಬರ್ತಿದೆ ನೋಡಿ ಅಂತ. ನಮಗೆ ನಾವು ನೀರು ನೋಡೇ ಇಲ್ಲ, ನೀರಾಗೆ ಬೆಳೆದಿರೋದು ನಾವು. ಅಲ್ಲೇ ಉತ್ಸವ ಮೂರ್ತಿ ಸಿಕ್ಕಿರೋದು ನನಗೆ. ಆಮೇಲೆ ಇಲ್ಲಿ ಸಿಕ್ಕಿರೋದು ಎನ್ಕೆದ್ರೆ ಹೇಳ್ತಾರೆ ಕಲ್ಲು ಹಾಕ್ಬೋದಲ್ಲ, ಮಣ್ಣು ಹಾಕ್ಬೋದಲ್ಲ ಅಂತಾರೆ. ಎಲ್ಲಿ ಕಲ್ಲು ಮಣ್ಣು ಹಾಕೋದು? ಬರೋ ಹಾಕ್ರಪ್ಪ ಅವನ. ಹಾಂ, ಗೆದ್ದ ಮೇಲೆ ಎಲ್ಲ ಹಂಗೆ ಸುಳ್ಳು ಹೇಳೋ ಇದಾರೆಲ್ಲ. ರಾಜಕೀಯದಲ್ಲಿ ಭರವಸೆ ಕೊಡೋದು ಅಷ್ಟೇ, ಗೊತ್ತಾಯ್ತಾ? ನೀವು ಅಷ್ಟೇ ದೇವಸ್ಥಾನ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ನಿಮ್ಮ ಮನೆ ಬಗ್ಗೆ ತಲೆ ಕೆಡಿಸ್ಕೊಂಡು ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ ದೇವ್ರನ್ನ ಕರ್ಕೊಂಡೋಗಿ ನಿಮ್ಮ ಮನೇಲಿ ಬರ್ತಾರೆ. ಇಲ್ಲಿ 3 ಸರಿ ಬಂದೀನಿ, ಕೆಲಸನೇ ಆಗಿಲ್ಲ. 3 ಸರಿ ಬಂದು ನಿಂತ್ಕೊಂಡ್ಬಿಟ್ರೆ ದೇವ್ರಿಗೊಂದು ಕಿಸ್ ಹೊಡಿತಾರೆ ಇಲ್ಲಿ ಮೆಟ್ಲ ಹತ್ರ. ಈಗ ಬಂದೀನಿ ಅಂತ 9 ಮೆಟ್ಲು ಯಾಕೆ ಮಾಡ್ರೆ ಗೊತ್ತಿಲ್ಲ. ಮ್ಯಾಲ ಹೋಗಿ ಬಾ ಬಾ ಅಂತ ಬರಲ್ಲ ಅನ್ನತ್ತೆ. ಹ್ಞೂ ಹ್ಞೂ ಅಂತಾರೆ. ಇದೆಲ್ಲ ಭಕ್ತಿ, ಇದು ಭಕ್ತಿ ಗೊತ್ತಾ? ಇದು ನಾನು, ಇದು ನನ್ನದು ಅಂತ ಅಹಂಕಾರ ಇರುತ್ತೆ ಗೊತ್ತಾ? ಇದು ಮಾಡಿ ಪ್ರಸಾದ ಕೊಡ್ತೀನಂತೆ, ವೇಸ್ಟ್ ಮಾಡಬೇಡಿ. ಬಪ್ಪ ಬರಲಿ ಮಗ. ಯಾವರು
ಹಂಗೆ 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 ಹಿಂದಕ್ಕೆ ಹೋಗು, ಮುಂದಕ್ಕೆ ಹೋಗು.
ಊಟ ಮಾಡಿದ್ಮೇಲೆ ಸಂಜೆ ಆಗುವಂತ ಈಗ ಬೇಡ
ಹೋಗಿ ಹಿಂದಕ್ಕೆ ಹೋಗಿ ಹೋಗಿ ಹಿಂದಕ್ಕೆ ಹೋಗಿ.
ನೋಡಿ, ಯಾರೇ ಖಾಲಿ ಬೀಳಬಾರ್ದು, ಆಮೇಲೆ ಬೀಳಂತ್ರಿ.
ಹಾಂ,
ಊಟ ಆಗಿ ಈಗ ಅನ್ನ ಖಾಲಿ ಬಿದ್ದು ಅದಕ್ಕೆ ಅನ್ನ ತಿನ್ನುವಂಥ ಕರ್ಮ ನೀವು ಬೇಡ, ಆ ಕರ್ಮ ನಮಗೂ ಬೇಡ. ನೀವು ಕೂಡ ಹಾಕಿ ನಾವು ತಿನ್ನೋದು ವೇಸ್ಟ್ ಮಾಡೋ ಬೇಡ. ಮತ್ತೆ ಬನ್ನಿ, ತೋರು ಬರಲಿ, ತೋಟ
ಕೂರ್ಸವ ತಿರುಗಾಡಕ್ಕೆ ಕೂರ್ಸಿರಲ್ಲಿ ತಗೊಂಡೋಗು.
ತೋಟ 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 ತೋಟ.